ಕೃಷ್ಣ ಮತ್ತು ಗಣಪತಿ ಆಶೀರ್ವಾದ ಕೃಷ್ಣ ಗಣಪತಿ ಮತ್ತು ನಿಮ್ಮದು ಆಶೀರ್ವಾದ ನಿಮ್ದು ಬೇಕಲ್ಲ ಆಶೀರ್ವಾದ ಮಾಧ್ಯಮದವ್ರದ್ದು ಎಲ್ಲರದ್ದು ಬೇಕು ಆಶೀರ್ವಾದ ಸೂಕ್ತ ಆಶೀರ್ವಾದ ಮಾಡುವಂತ ಸೂಕ್ತ ಕಾಲವಾ ಅಂತ ಸೆಪ್ಟೆಂಬರ್ ಚರ್ಚೆ ಆಗ್ತಾ ಇದೆ ಏನಿಲ್ಲ ನಂದು ಮಾಮೂಲಿ ರೊಟೀನ್ ಪದ್ಧತಿ ಬಹಳ ವರ್ಷದಿಂದ ನನಗೆ ಈ ಸರ್ಕಾರ ಬಂದ ಮೇಲೆ ಅವ್ರಿಗೆ ನನಗೆ ಆಹ್ವಾನ ಮಾಡ್ತಾ ಇದ್ರು ಬರಕ್ ಬಟ್ ಈ ಸಂದರ್ಭದಲ್ಲಿ ನಾನು ಒಪ್ಕೊಂಡೆ ಮಾಡ್ಕೊಳ್ಳಿ ನಾಳೆ ಜೆಡಿಎಸ್ ಸಮಾವೇಶ ಇನ್ನೇನು ವೃತ್ತಿ ಇಲ್ಲ ಬದುಕಿನ ಬಗ್ಗೆ ನೋಡೋದಿಲ್ವಲ್ಲ ಅವ್ರ ಭಾವನೆ ಮೇಲೆ ಬರೀ ಧರ್ಮದಲ್ಲೇ ರಾಜಕಾರಣ ಮಾಡ್ತಾ ಇದಾರೆ ಇವತ್ತು ಬದುಕಿನಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ